ಸ್ಟಾರ್ ವಾರ್ ಬಿಡಿ, ನಾನು ಅಪ್ಪು ಸರ್ ಅಭಿಮಾನಿ ಇಲ್ಲ ಅಂತಲ್ಲ, ಇವ್ರು ನಮ್ ಕುಚಿಕು ಅಂದ್ರೆ ಎಲ್ಲ ಅಣ್ತಮ್ದಿರ್ ತರ ಇರ್ಬೇಕು ಕರ್ನಾಟಕದಲ್ಲಿ. ಎಲ್ಲ ಯಾರೋ ಪಾಕಿಸ್ತಾನದಿಂದ ಬಂದಿಲ್ಲ ಹೀರೋಗಳು.
ಈ ಟೈಮಲ್ಲಿ ನಮ್ ಬಾಸ್ ಇರ್ಬೇಕಿತ್ತು ಸರ್. ನಮ್ ಇವಾಗೂ ನೆನ್ಸ್ಕೊಂಡ್ರೆ ಅಭಿಮಾನಿಗಳಿಗೆ ಅವ್ರು ಒಂಥರ ದೇವ್ರು ಸರ್. ನಾವ್ ಆರಾಧಿಸ್ತೀವಿ ಅವ್ರನ್ನ. ಇವಾಗೂ ನಾನು ಪೂಜೆ ಮಾಡ್ತೀನಿ ಸರ್ ನಮ್ ಬಾಸ್ಗೆ. ಇಷ್ಟೆಲ್ಲ ಆದ್ರೂ ನೀನ್ ದರ್ಶನ್ ಅಭಿಮಾನಿನ, ದರ್ಶನ್ ಅಭಿಮಾನಿ ಅಂತ ಎಷ್ಟೋ ಜನ ಕೇಳ್ತಾರೆ ಸರ್.
ನಾವು
ಇದು Cinema ಕೃಷ್ಣ ಕೃಷ್ಣ ಸಾಂಗಲ್ ಇದೆಯಲ್ಲ, ಅದು ಎರಡ್ ಮೂರ್ ಸರಿ ಕಾಣ್ತಿರ್ತೀನಿ. ದರ್ಶನ್ ಸರ್ ಜೊತೆಗೆ ಇದ್ದೀನಿ. ತುಂಬಾ ಜನ ಹೇಳ್ತಾರೆ ಅವ್ರು ಹಂಗೆ ಹಿಂಗೆ ಸರ್. ಆ ಯಪ್ಪ ದೇವ್ರು ಸರ್, ಆ ಯಪ್ಪ ದೇವ್ರು. ಯಾರು ಸುದೀಪ್ ಸರ್ ಮಾರ್ಕ್ ಸಿನಿಮಾನು ಇದೆ, ಅದಕ್ಕೂ ನಾನು ಬರ್ತೀನಿ ಸರ್. ಯಾಕಂದ್ರೆ ನಾನು ನಾನೊಬ್ಬ DBoss ಅಭಿಮಾನಿ ಆಗ್ಬಿಟ್ಟು ಎಲ್ಲ ಸಿನಿಮಾನು ನೋಡ್ತೀನಿ ನಾನು.
ಡೆವಿಲ್ Cinema ಎರಡನೇ ದಿನನೂ ಕೂಡ ಹೌಸ್ಫುಲ್ ಪ್ರದರ್ಶನ ಕೂಡ ನೀಡ್ತಿರುವಂತದ್ದು. ನಾನೀಗ ಈ ಒಂದು Cinema ಮಂದಿರದಲ್ಲಿದ್ದೀನಿ. ವೀರೇಶ್ ಥಿಯೇಟರ್ ನಲ್ಲಿ ಬಂದಂತಹ ಅಭಿಮಾನಿಗಳು ಏನ್ ಹೇಳ್ತಾರೆ ಕೇಳೋಣ. ಡೆವಿಲ್ Cinema ಎರಡನೇ ದಿನನೂ ಕೂಡ ಹೌಸ್ಫುಲ್ ಪ್ರದರ್ಶನ. ಆ Cinema ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಿರುವಂತಹ ಹಿನ್ನೆಲೆಯಲ್ಲಿ ಏನ್ ನಿಮಗೆ ಬಹಳ ಇಷ್ಟ ಆಯ್ತು ಅಂತ ಹೇಳಿ?
ನಮಗೆ ದರ್ಶನ್ ಸರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದ್ರೆ ಅವರು ಸೀನ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಯಾವ ಥರ ತೋರಿಸ್ತಾರೆ ಸೀನಲ್ಲಿ ಅಂತ ತುಂಬ ನೋಡ್ತಾನೆ ಇರ್ತೀವಿ. ಈಗ ದರ್ಶನ್ ಸರ್ ಇಲ್ಲ, ಕೆಲವರು ಏನೇನೋ ಕಮಿಟ್ಮೆಂಟ್ ಆಗ್ಬೋದು, ಎಲ್ಲೆಲ್ಲ ಫುಲ್ಲು ಏನೇನೋ ಮೆಸೇಜು, ಅವ್ರು ಹಂಗೆ ಇವ್ರು ಹಂಗೆ, Cinema ಅದು ಇದು ಅಂತ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ ಸರ್. ಯಾಕಂದರೆ ಅವ್ರು ನೋಡಿಲ್ಲ ಅಂದ್ರೆ ಇಂಥ ಕೋಟ್ಯಾಂತರ ಅಭಿಮಾನಿಗಳಿದ್ದೀವಿ ನಾವು. ಕನ್ನಡ ಚಿತ್ರರಂಗ ಮುಂದೆ ಬರಬೇಕು. ಈಗ ರಾಜಕೀಯದವ್ರಿಗೆ ಕರೆಕ್ಟಾಗಿ ತೋರಿಸಿದ್ದಾರೆ ಸರ್. ದಯವಿಟ್ಟು ಮೆಸೇಜ್ ಅಂತೂ ಸೂಪರಾಗಿದೆ. ದಯವಿಟ್ಟು ನಮ್ಮ ದರ್ಶನ್ ಸರ್ Cinema ಬಂದಿದೆ, ಎಲ್ಲರೂ ಬಂದು ಸಿನಿಮಾನ ನೋಡಿ ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ನಾನು ಹೃದಯಪೂರ್ವಕವಾಗಿ ಬೇಡ್ಕೊತೀನಿ. ದರ್ಶನ್ ಸರ್ ನಮಗಿಲ್ಲ, ನಮ್ಮಂಥ ಅಭಿಮಾನಿಗಳಿಂದ ಸುಮಾರು ಜನ ಏನೇನೋ ತುಳಿತಾ ಇರ್ಬೋದು, ಮೆಸೇಜಲ್ಲಿ ಏನೇನೋ ಕಮಿಟ್ಕೊಂಡು ಮಾತಾಡ್ತಾ ಇರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ಅಭಿಮಾನಿಗಳು ಅಭಿಮಾನಿವರೆಗೆ ಇರೋವರೆಗೂ ಅವ್ರಿಗೆ ಏನೂ ಆಗಲ್ಲ ಸರ್.
ನೋಡಿದ್ರ Cinema ನೋಡಿದ್ರ ನೀವು?
ತುಂಬಾ ಚೆನ್ನಾಗಿದೆ ಸರ್.
ಯಾವ ಸೀನ್ ನಿಮಗೆ ತುಂಬಾ ನಿಮಗೆ ನೆನಪಾಯ್ತು, ಯಾವ್ದು ನಿಮ್ಗೆ ನೆನಪಿದೆ ಇನ್ನೂ ಕೂಡ?
ಸರ್, ಒಂದು ಕಣ್ಣಾಗ ರೋಮಾಂಚನ ಬರೋದಂತಂದ್ರೆ ನಾನೇನ ಸತ್ತೋಗ್ತಾನೆ ಕಾರ್ತಿಕಣ್ಣ ಸತ್ತೋದಾಗ ಬಾಸು ಅಳ್ತಾರೆ ಗೊತ್ತಾ, ಅದು ಅಳ್ ಇವಾಗೂ ನೆನೆಸ್ಕೊಂಡ್ರೆ ರೋಮಾಂಚನ ಆಗ್ಬಿಡುತ್ತೆ ಸರ್. ಸರ್ ನಮ್ಮ ಬಾಸ್ನ ಹೇಳ್ತೀನಿ ಕೇಳಿ, ಸಾವಿರ ಜನ ಸಾವಿರ ತುಳಿಲಿ ಅವ್ರನ್ನ ಎತ್ತಿ ಮೆರೆಸ್ತೀವಿ ಸರ್. ನಾವು ನಾವು ಮೆರ್ಸೇ ಮೆರೆಸ್ತೀವಿ. ಅವ್ರು ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ. ಆ ತಾಯಿ ಚಾಮುಂಡೇಶ್ವರಿ ನಮ್ಮ ಬಾಸನ್ನ ಕಾಪಾಡೇ ಕಾಪಾಡ್ತಾಳೆ ಸರ್. ಇಷ್ಟು ಸರ್.
ಎಷ್ಟು ಮಿಸ್ ಮಾಡ್ಕೊಳ್ತೀರಾ ನೀವು ದರ್ಶನ್ ಅವ್ರನ್ನ?
ಈ ಟೈಮಲ್ಲಿ ನಮ್ಮ ಬಾಸ್ ಇರ್ಬೇಕಿತ್ತು ಸರ್. ನಮ್ಗೆ ಇವಾಗೂ ನೆನ್ಸ್ಕೊಂಡ್ರೆ ಅಭಿಮಾನಿಗಳಿಗೆ ಅವ್ರು ಒಂಥರ ದೇವ್ರು ಸರ್. ನಾವು ಆರಾಧಿಸ್ತೀವಿ ಅವ್ರನ್ನ. ಇವಾಗೂ ನಾನು ಪೂಜೆ ಮಾಡ್ತೀನಿ ಸರ್ ನಮ್ಮ ಬಾಸ್ಗೆ. ಅವ್ರು ಬಂದೇ ಬರ್ತಾರೆ, ಆ ತಾಯಿ ಚಾಮುಂಡೇಶ್ವರಿ ಕಾಪಾಡ್ತಾಳೆ ಸರ್.
ದರ್ಶನ್ ಅವರು ಯಾವ ಮೊದಲನೇ Cinema ಯಾವ್ದು ನೋಡಿದ್ ನೀವು?
ಸರ್ ಮೊದಲನೇ Cinema ನಾನು ನೋಡಿ ಥಿಯೇಟರ್ನಾಗ ಬಂದು ನೋಡಿತ್ತಂತಂದ್ರೆ ಫಸ್ಟು ಕಾಟೇರ. ಅವು ಸಿಕ್ಕಾಪಟ್ಟೆ ಅಭಿಮಾನಿ ಸರ್ ನನಗೆ. ಸರ್ ನನ್ನ ಕಷ್ಟದಾಗಿದ್ದ ಅವ್ರು ಸುಖದಾಗಿದ್ದಾಗ ಅಭಿಮಾನಿ ಆದನಲ್ಲ ಸರ್, ನಾನು ಅವ್ರ ಕಷ್ಟದಾಗಿದ್ದಾಗ ಅಭಿಮಾನಿ ಆದನು.
ಯಾವಾಗಿಂದ ಅಭಿಮಾನಿ ಆದ್ರಿ ನೀವು ದರ್ಶನ್ ಅವರ ಅಭಿಮಾನಿ? ಯಾವಾಗಿಂದ ಆದ್ರಿ ನೀವು?
ಸರ್ ಇವರು ಮೊನ್ನೆ ಇದಾಯ್ತು ಗೊತ್ತಾ ಎಲ್ಲ ರೇಣುಕಾ ಸ್ವಾಮಿ ಅವ್ರ ಕೊಲೆ ಆದಾಗ ಸರ್ ಇಲ್ಲಿ ಯಾರು ಸಾಚಲ್ಲ ಸರ್, ಎಲ್ಲರೂ ತಪ್ಪು ಮಾಡವ್ರೆ ಸರ್.
ರೇಣುಕಾ ಸ್ವಾಮಿ ಕೊಲೆ.
ನಮ್ಮ ಬಾಸ್ ಏನೋ ಅವನೇ ಇದು ಮಾಡಿಲ್ಲ ಅಂತ ಏನಿಲ್ಲ, ಇನ್ನೂ ಗೊತ್ತಿಲ್ಲ ಸರ್, ನಿಜನ ಸುಳ್ಳು ಅಂತ ಯಾರು ಗೊತ್ತಿದೆಯಾ? ಇನ್ನೂ ಯಾರಿಗೂ ಗೊತ್ತಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಅವ್ನು ಅವನೇ ಹಿಂಗೆ ಅಂತ ಹೇಳ್ತಾರೆ. ನಾನು ಇವತ್ತಿಗೂ ತೊಡೆ ತಟ್ಕೊಂಡು ಹೇಳ್ತೀನಿ, ನಾನು ಅವ್ರು ಸುಖದಾಗಿದ್ದಾಗ ಅಭಿಮಾನಿ ಅದನ್ನಲ್ಲ, ಅವ್ರು ಸುಖದಾಗಿದ್ದಾಗ ಅಭಿಮಾನಿ ಅದನ್ನಲ್ಲ ಸರ್, ನನ್ನ ಕಷ್ಟದಾಗಿದ್ದಾಗ ಅಭಿಮಾನಿ ಅದನ್ನಲ್ಲ. ದರ್ಶನ್ ಸರ್ ಕಷ್ಟದಾಗಿದ್ದಾಗ ಅಭಿಮಾನಿ ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಅವ್ರೇನೋ ನೀನು ಎಷ್ಟೆಲ್ಲ ಆದ್ರೂ ನೀನು ದರ್ಶನ್ ಅಭಿಮಾನಿನ ದರ್ಶನ್ ಅಭಿಮಾನಿನ ಅಂತ ಎಷ್ಟೋ ಜನ ಕೇಳ್ತಾರೆ ಸರ್. ನಾನು ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬೋದಿಲ್ಲ. ನಮ್ಮ ಬಾಸ್ನ ಅರಸ್ತೀವಿ, ಬೆಳೆಸ್ತೀವಿ, ನೋಡ್ತಾ ಇರ್ರಿ, ಓಡ್ಸೇ ಓಡಿಸ್ತೀವಿ ಸಿನಿಮಾನ. ಅದು ಕೆಲವು ಜನ ಹೇಳ್ತಾರೆ Cinema ಚೆನ್ನಾಗಿಲ್ಲ, ಡಬಲ್ ಆಕ್ಷನ್ ಅದು ಇದು ಅಂತ ಹೇಳ್ತಾರೆ. ಈ ಸಿನಿಮಾನ ಕರೆಕ್ಟಾಗಿ ಬಂದು ನೋಡಕ್ಕೆ ಹೇಳಿ, ಅವಾಗ
ಆಮೇಲೆ ಸರ್
ಅಲ್ಲ, ಅರ್ಥ ಅರ್ಥ ಆಯ್ತು ನಿಮಗೆ.
ಗೊತ್ತಾಗುತ್ತೆ
ಕೆಲವರು ಹೇಳ್ತಾರೆ Cinema ಒಂದ್ಸಲ ನೋಡಿದ್ರೆ ಅರ್ಥ ಆಗಲ್ಲ ಅಂತಾನು ಕೂಡ ಕೆಲವು ಪ್ರೇಕ್ಷಕರು ಹೇಳ್ತಾ ಇದ್ರು. ನಿಮಗೆ ಅರ್ಥ ಆಯ್ತಾ ಒಂದ್ಸಲ ನೋಡಿದಾಗ?
ಸರ್. ನಾನು ಇಲ್ಲಿ ಇಲ್ಲಿ ಕೇಳಿ ಸರ್, ಒಂದ್ಸರಿ ನೋಡಿದ್ರೆ ನಿಜ ಅರ್ಥ ಆಗೋದಿಲ್ಲ ಇದು. ಎರಡು ಸರಿ ಬರಬೇಕು, ಯಾಕಂದ್ರೆ ಫಸ್ಟು ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಅರ್ಥ ಆಗೋದಿಲ್ಲ. ಇನ್ನೊಂದ್ಸರಿ ಬರ್ತೀನಿ ಸರ್, ಇನ್ನೊಂದ್ಸರಿ ಬಂದ್ಬಿಟ್ಟು ನಾನು Cinema ನೋಡ್ತೀನಿ
ಸರ್ ಒಂದೇನಂದ್ರೆ ಇವಾಗ ನಡೀತಾ ಇರೋದು ಸ್ಟಾರ್ ವಾರ್ ಸರ್. ನಮ್ಮ ಬಾಸ್ ಅವರು, ನಮ್ಮ ಬಾಸ್ ಹಂಗೆ, ನಮ್ಮ ಬಾಸ್ ಹಿಂಗೆ ಅಂತ ಸ್ಟಾರ್ ವಾರ್ ಬಿಡಿ. ನಾನು ಅಪ್ಪು ಸರ್ ಅಭಿಮಾನಿ, ಇಲ್ಲ ಅಂತಲ್ಲ, ಇವ್ರು ನಮ್ಮ ಕುಚಿಕು. ಅಂದ್ರೆ ಎಲ್ಲ ಅಣ್ಣ ತಮ್ಮದಿರ್ ಥರ ಇರಬೇಕು ಕರ್ನಾಟಕದಲ್ಲಿ. ಎಲ್ಲ ಯಾರೋ ಪಾಕಿಸ್ತಾನದಿಂದ ಬಂದಿಲ್ಲ ಹೀರೋಗಳು, ಎಲ್ಲ ಕರ್ನಾಟಕದಲ್ಲೇ ಹುಟ್ಟೆ ಕನ್ನಡ ಚಿತ್ರರಂಗನ ಬೆಳೆಸ್ತಿದ್ದಾರೆ. ಹಂಗ್ಬಿಟ್ಟು ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಹಂಗೆ ಅಂದ್ಬಿಟ್ಟು ದರ್ಶನ್ ಸರ್ಗೆ ಹಂಗೆ ಹಿಂಗೆ ಅನ್ನಕ
ಸರ್. ಇಲ್ಲಿ
ಅಲ್ಲ
ಒಗ್ಗಟ್ಟಿರ್ಬೇಕು ಸರ್.
ಕೇಳಿ ಸರ್,
ಅಲ್ಲ, ಈ ಫ್ಯಾನ್ಸ್ ವಾರ್ ಮಾಡುವಂತ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ನೀವು, ಈ ಕಮೆಂಟ್ ಗಳನ್ನ ಮಾಡುವಂತದ್ದು?
ಸರ್ ಒಂದೇ ಮಾತು ಸರ್, ಒಂದೇ ಮಾತು, ಇವತ್ತಿದ್ದೋರೇ ನಾಳೆ ಇರಲ್ಲ ಸರ್. ನಮ್ಮ ಬಾಸ್ ಹಂಗೆ ಎಲ್ರಿಗೂ ಇದಾರೆ ಸರ್. ಇವಾಗ ಧ್ರುವ ಸರ್ಗೂ ಫ್ಯಾನ್ಸ್ ಇದ್ದಾರೆ, ಸುದೀಪ್ ಸರ್ಗೂ ಫ್ಯಾನ್ಸ್ ಇದ್ದಾರೆ, ದುನಿಯಾ ವಿಜಯ್ ಎಲ್ಲರೂ ಆಲ್ ರೌಂಡ್ ಕರ್ನಾಟಕದಲ್ಲಿ ಎಷ್ಟಿದ್ದಾರೆ ಸ್ಟಾರ್ಗಳು, ಅವ್ರಿಗೆಲ್ಲ ಅವ್ರವ್ರ ಅಭಿಮಾನಿ ಅವ್ರವ್ರಿಗೆ ಹೆಚ್ಚು ಸರ್. ಎಲ್ಲರೂ ಒಗ್ಗಟ್ಟಾಗಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲೋ ಇರುತ್ತೆ ಸರ್. ಇವಾಗ ನಾನು ಬಂದ್ಬಿಟ್ಟು ಏಯ್ ನಿಮ್ಮ ದರ್ಶನ್ ಸರ್ ಹಂಗೆ ಕಣ, ಏ Cinema ಚೆನ್ನಾಗಿಲ್ಲ, ಅದಲ್ಲ ಸರ್. ಕನ್ನಡ ಚಿತ್ರರಂಗ ನಾವು ಶೂಟಿಂಗ್ ಎಲ್ಲ ವರ್ಕ್ ಮಾಡೋದು ಸರ್, ಓಕೆನಾ?
ನಾವು ಒಂದು ಚಿಕ್ಕ ಚಿಕ್ಕ ಪಾತ್ರದಲ್ಲಿ ಮಾಡಿದ್ದೀವಿ.
ಚಿಕ್ಕ ಚಿಕ್ಕ ಜೂನಿಯರ್ಸು ನಾವು ಈ ಸಿನಿಮಾದ ನಾನು ಆಕ್ಟ್ ಮಾಡಿದ್ದೀನಿ.
ಇದು Cinema, ಇದು ಕೃಷ್ಣ ಕೃಷ್ಣ ಸಾಂಗಲ್ಲಿ ಇದೆಯಲ್ಲ, ಅದು ಎರಡ್ ಮೂರ್ ಸರಿ ಕಾಣ್ತಿರ್ತೀನಿ.
ಹ್ಞೂ ಹೌದು
ದರ್ಶನ್ ಸರ್ ಜೊತೆಗೆ ಇದ್ದೀನಿ ತುಂಬಾ, ಯಾಕಂದ್ರೆ ಅದು ಬಾಸ್.
ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡಿದೀರಾ ನೀವು
ಹೌದು
ಹೌದು ಮಾಡಿದ್ದೀವಿ, ಇಬ್ರು ಮಾಡಿದ್ದೀವಿ ಸರ್.
ಡೆವಿಲ್ ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡಿದೀರಾ?
ಹೌದು, ಇಬ್ರು ಇದ್ದೀವಿ ಸಿನಿಮಾದಲ್ಲಿ.
ಓಕೆ,
ಆ ದರ್ಶನ್ ಸರ್ ಇನ್ನೊಂದು ಅವ್ರ
ದರ್ಶನ್ ಅವರಾಗಿದ್ರೆ ತುಂಬಾ ಹತ್ರದಲ್ಲಿ ನೋಡಿದೀರಾ ನೀವು.
ಸರ್, ಅವ್ರು ಇಲ್ಲಿ ನೋಡಿಲಿ ದರ್ಶನ್ ಸರ್ ಇದಾದ್ರೆ ನಾನು ಇಲ್ಲೇ.
ಹೌದೌದು
ತುಂಬಾ ಜನ ಹೇಳ್ತಾರೆ ಅವ್ರು ಹಂಗೆ ಹಿಂಗೆ ಇದೆ ಸರ್. ಆ ಯಪ್ಪ ದೇವ್ರು ಸರ್, ಆ ಯಪ್ಪ ದೇವ್ರು ಸರ್.
ಹೌದು ಸರ್.
ಆ ಯಪ್ಪ ನೀವು ನೆನೆಸ್ಕೊಂಡ್ರೆ ಈಗ ಒಂಥರ ಇದಾಗ್ಬಿಡುತ್ತೆ ಸರ್ ಅಷ್ಟೇ.
ಮಾಮ್ ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ನಮ್ಮ ಬಾಸ್ ಹಂಗೆ ಇವ್ರ ಬಾಸ್, ನಮ್ಮ ಬಾಸ್ ಹೆಂಗೆ ನಿಮ್ಮ ಬಾಸ್ ಹೆಂಗೆ ಅಂತ ಗೊತ್ತು ಬಿಡಿ ಸರ್.
ಹೌದು, ನಾನು ನಾಲ್ಕು ಒಂದು ಏಳು ಒಂದು ಎಂಟು ಏಳು ಸೀನಲ್ಲಿ ಕಾಣ್ತೀನಿ ಸರ್ ನಾನು ದರ್ಶನ್ ಸರ್ ಜೊತೆ.
ಹೌದೌದು,
ಅವ್ರು ಸ್ಕ್ಯಾನ್ ಕ್ಯಾನ್ವಾಸ್ ಮಾಡ್ತಿರ್ತಾರೆ, ಕ್ಯಾನ್ವಾಸ್ ಹಿಂದ್ಗಡೆ ಇರ್ತೀನಿ ಸರ್. ಇವ್ರು ಹೇಳ್ತಾರೆ ಒಂದ್ ಎರಡ್ ಮೂರು ಸೀನ್ಗೆ ಇಷ್ಟೊಂದು ಬಿಲ್ಡಪ್ ತಕಂತ ಅಂತ. ನಾನು ಕಣ್ಣರ ದರ್ಶನ್ ಸರ್ನ ಕಣ್ಣಲ್ಲೇ ನೋಡಿದ್ದೀನಿ ಇಲ್ಲೇ ಪಕ್ಕಲ್ಲಿ
ಅವ್ರು ನೋಡೋದೇ ಪುಣ್ಯ, ಅವ್ರನ್ನ ನೋಡೋದೇ ಪುಣ್ಯ ಸರ್.
ಓಕೆ, ಇಬ್ರು ಕೂಡ ಡೆವಿಲ್ ಸಿನಿಮಾದಲ್ಲಿ ಸಣ್ಣ ರೋಲ್ ಆಗಿರ್ಬೋದು, ಯಾವುದೋ ಒಂದು ಇದರಲ್ಲಿ ನೀವು ಸಿನಿಮಾದಲ್ಲಿ ಕಾಣಿಸ್ಕೊಂತೀರಿ.
ಹ್ಞೂ ಹೌದೌದು ಹೌದೌದು ಹೌದು ಸರ್.
ಈಗ ನೀವು ಪ್ರೇಕ್ಷಕರಾಗಿ ಥಿಯೇಟರ್ ಅಲ್ಲಿ ನೋಡುವಾಗ ಏನ್ ಅನ್ಸುತ್ತೆ ನಿಮಗೆ ಅಂತ?
ಸರ್. ಪ್ರೇಕ್ಷಕರಾಗಿ ಅಂತ ಬಂದ್ರೆ ಒಂದು ಬೇರೆ ಲೆವೆಲ್ ಇದೆ ಸರ್ Cinema ಮಾತ್ರ.
ಸರ್
ಪ್ರಕಾಶ್ ಸರ್ ತುಂಬಾ ಚೆನ್ನಾಗಿ ತಗೊಂಡ್ ಹೋಗಿದ್ದಾರೆ ಬಸ್ನ, ಇನ್ನೂ ತಗೊಂಡ್ ಹೋಗ್ತಾರೆ ಸರ್.
ಅಲ್ಲ, ಈ Cinema ಅಂತ ಹೇಳಿ ಬಂದಾಗ family director, mass cinema director ಈ ತರ ಎಲ್ಲ ಬರುತ್ತೆ. ಫಸ್ಟ್ ಟೈಮ್ ಪ್ರಕಾಶ್ ಅವರು ಒಂದು ಸಾಹಸ ಕೈ ಹಾಕಿರುವಂತದ್ದು ಏನ್ ಅನ್ಸುತ್ತೆ ನಿಮಗೆ?
ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿ ಮಾಡಿದ್ದಾರೆ ಸರುನು. ಆ್ಯಕ್ಟಿಂಗ್ ನೋಡಿ, ನೀವು ನೋಡಿದಿರಾ Cinema?
ಎಸ್ ಎಸ್ ನೋಡಿ, ಅದನ್ನೇ ಕೇಳ್ತಿರೋದು ನಾನು ನಿಮ್ಮ ಹತ್ರ.
ಹೆಂಗಿದೆ?
ನಾನು ನೋಡಿದೀನಿ, ಚೆನ್ನಾಗಿದೆ. ಆದ್ರೆ ನಿಮ್ಮಲ್ಲಿ ಕೇಳ್ತಿರೋದು ಹೇಗೆ ನೀವು ಆಕ್ಟ್ ಮಾಡಿದ್ದೀರಾ ಮತ್ತೆ ಪ್ರೇಕ್ಷಕರಾಗಿ ನೋಡಿದ್ದೀರಿ?
ಹೌದು ಹೌದು. ಪ್ರೇ
ಸರ್ ಒಂದೇ ಮಾತು ಹೇಳ್ಬೇಕಂದ್ರೆ ರಾಜಕೀಯದವರು ಬಂದು ನೋಡ್ಬೇಕು ಸರ್.
ಹ್ಮ್
ಸಕ್ಕದಾಗಿ ತೋರಿಸಿದ್ದಾರೆ, ಮಕ್ ಕೊಡ್ದಂಗೆ ತೋರಿಸಿದ್ದಾರೆ. ಈಗಿನ ಕಾಲದಲ್ಲಿ ದುಡ್ಡು ತಿನ್ನೋ, ಇವಾಗ ರೋಡ್ ಮಾಡಿಸ್ತೀನಿ ಅನ್ನೋದು ಬರೀ ಮನೆಯಲ್ಲಿ ಒಂದು ಕೋಟಿ ಇಟ್ಕೊಂಡು ಬರೀ ಒಂದು ಲಕ್ಷ ಖರ್ಚು ಮಾಡ್ದ ಆ ಥರ ರಾಜಕೀಯದವರು ಸುಮಾರು ಜನ ಇದ್ದಾರೆ, ಬಟ್ ಹೆಸರು ಹೇಳಲ್ಲ.
ಹ್ಮ್
ಈ ಅನಾಥ ಮಸ್ಟ್ರು ಅನಾಥಾಶ್ರಮ ಇರುತ್ತಲ್ವ, ಅವರಿಗೆಲ್ಲ ಈ ಥರ ರಾಜಕೀಯದಲ್ಲಿ ಒಬ್ಬ ಇರಬೇಕು, ಜನಗಳು ಸಹಾಯ ಮಾಡಬೇಕು. ನಾನು ಅಂತ ಬರಬಾರ್ದು ಸರ್, ನಾವುಗಳು ಅಂತ ಬರಬೇಕು ಸರ್, ಒಗ್ಗಟ್ಟು.
ಅಲ್ಲ, Cinema Cinema ಸ್ಟೋರಿ ಕೇಳ್ತಾ ಇಲ್ಲ ನಾನು, ಸ್ಟೋರಿ ಹೇಳೋದು ಬೇಡ.
ಓಕೆ ಓಕೆ ಸರ್.
ಯಾಕೆ ರಾಜಕೀಯ ವ್ಯಕ್ತಿಗಳು ಇದನ್ನ ನೋಡಬೇಕು ಅನ್ನುವಂಥದ್ದು, ಯಾಕೆ ಅಷ್ಟು ಇಂಪ್ಯಾಕ್ಟ್ ಆಗುತ್ತೆ ಪೊಲಿಟಿಷಿಯನ್ಸ್ಗೆ ಅಂತ?
ಒಂದೇ ಮಾತಂದ್ರೆ ಕೊಳ್ಳೆಗಳು ಹೊಡಿತಾರೆ ಸರ್ ರಾಜಕೀಯದವರು, ದುಡ್ಡು ಬಿಚ್ಚಲ್ಲ ಸರ್. ಎಲ್ಲ ಅವರ ಹೆಂಡತಿ ಮಕ್ಕಳು ಅವರು ನೀರು ಕುಡ್ಕೊಂಡು ಅವರೆಲ್ಲ ಇರ್ತಾರೆ. ಬಡವ್ರು ನೋಡಬೇಕು ಸರ್. ಕೆಲವ್ರಿಗೆ ಹೊಟ್ಟೆ, ಇವಾಗ ನಿಮಗೆ ಗೊತ್ತು ಈಗಿನ ಜನ್ರೇಷನಲ್ಲಿ ನಾವು ಹೆಂಗೆ ಮಾತಾಡಿದ್ರು ಕಮಿಟ್ಮೆಂಟ್ ಆಗ್ತಾನೆ ಇರ್ತಾರೆ, ಮೆಸೇಜ್ ಆಗ್ತಾನೆ ಇರ್ತಾರೆ. ಏ ಇವನೇನು ವಿಡಿಯೋದಲ್ಲಿ ಮಾತಾಡ್ರೆ ಇವನು ಹೀರೋ ಆಯ್ತಾನೆ ಹಂಗೆ ಹಿಂಗೆ ಅಂತಲ್ಲ ಸರ್. ಒಂದು ಮಾ ಒಂದೇ ಮಾತು ಹೇಳ್ತೀನಿ ಸರ್, ಕರ್ನಾಟಕದಲ್ಲಿ ಎಲ್ಲ ಹುಟ್ಟಿದ್ದೀವಿ, ಇಂಥ ಜಿಲ್ಲೆಯಲ್ಲಿ ಹುಟ್ಟಿರ್ಬೇಕಾದ್ರೆ, ಇಂಥ ಇದ್ರಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಕರ್ನಾಟಕದಲ್ಲಿ ಹುಟ್ಟೋಕೆ.
ಸರ್
ನಮ್ಮ ಜನಗಳು ಸರಿಯಿಲ್ಲ ಸರ್, ನಿಜ ಹೇಳ್ತೀನಿ. ಕೆಲವರು ಬರೀ ತುಳಿಯೋಕೆ ಇರ್ತಾರೆ. ಇವಾಗ ಒಬ್ಬ ಬೆಳೀತಾ ಇದ್ರೆ ಬೆಳ್ಸಕ್ ನೋಡಲ್ಲ ಸರ್, ಬರೀ ತುಳಿಯೋಕೆ ನೋಡ್ತಾ ಇರ್ತಾರೆ. ದುಡ್ಡು ಇದೆಲ್ಲದಕ್ಕೂ ಒಂದೇ ದುಡ್ಡು. ನಿಯತ್ತಾಗಿರ್ತೀನಿ ಅಂದ್ರೆ ಸರ್ ಯಾವುದೇ ಕಾರಣಕ್ಕೂ ಬದುಕಕ್ಕೆ ಸಾಧ್ಯ ಇಲ್ಲ ಸರ್ ಸಮಾಜದಲ್ಲಿ.
ಸರ್ ಒಂದು ಇಲ್ಲಿ ಕೇಳಿ ಸರ್, ನನಗೆ ಫ್ಯಾನ್ಸ್ ವಾರ್ ಬೇಡ ಸರ್.
ಎಸ್ ಎಸ್ ಓಕೆ
ಹ್ಮ್
ಇವಾಗ ಎಲ್ಲಿ ನೋಡಿದ್ರು ಅವ್ರದ್ದು ಹಂಗೆ ಹಿಂಗೆ ಅಂತ ಹೇಳ್ತಾರೆ ಸರ್. ಅವ್ರ ಅಭಿಮಾನ ಅವ್ರಿಗಿರುತ್ತೆ ಸರ್ ಅಲ್ವಾ?
ಹೌದು.
ಫ್ಯಾನ್ಸ್ ವಾರ್ ಏನಕ್ಕೆ ಬೇಕು ಸರ್ ಅಲ್ವಾ?
ಓಕೆ.
ಇವಾಗ ಯಾರು ಸುದೀಪ್ ಸರ್ದು ಮಾರ್ಕ್ ಸಿನಿಮಾನೂ ಇದೆ, ಅದಕ್ಕೂ ನಾನು ಬರ್ತೀನಿ ಸರ್. ಯಾಕಂದ್ರೆ ನಾನು ನಾನೊಬ್ಬ DBoss ಅಭಿಮಾನಿ ಆಗ್ಬಿಟ್ಟು ನಾನೊಬ್ಬ ಕಲಾವಿದ ಸರ್, ಎಲ್ಲ ಸಿನಿಮಾನೂ ನೋಡ್ತೀನಿ ನಾನು. ಆ ಥರ ಮಾಡಿ ಸರ್, ಏನಕ್ಕೆ ಬೇಕು ಹೇಳಿ ಫ್ಯಾನ್ಸ್ ವಾರು
ಅದೇ ಎಲ್ಲಾ ಕಲಾವಿದರಿಗೂ ಬೆಲೆ ಕೊಡಬೇಕು ಅನ್ನುವಂಥದ್ದು.
ಸರ್? ನಾನು ಓಪನ್ ಆಗಿ ಹೇಳ್ತೀನಿ, ನಾಳೆ ಚಿಕ್ಕಣ್ಣ ಸರ್ ಬರಲಿ, ನಾನು ಹೋಗಿ ನೋಡ್ತೀನಿ. ಒಬ್ಬ ಕಲಾವಿದ ಆಗ್ಬಿಟ್ಟು ನಾನು ನೋಡ್ತೀನಿ ಸರ್. ಸರ್ ಫ್ಯಾನ್ಸ್ ವಾರ್ ಬೇಡ ಸರ್, ಇಲ್ಲಿ ನಾವು ಬೆಳೆಯಕ್ಕೆ ಬಂದಿದ್ದೀವಿ ಅಲ್ವಾ? ಏನಕ್ಕೆ ಬೇಕು ಹೇಳಿ
ಓಕೆ, ಒಂದ್ ವೇಳೆ ದರ್ಶನ್ ಅವರು ಹೊರಗಡೆ ಇದ್ದಿದ್ರೆ ಇವತ್ತು ನಿಮಗೆ ನಿಮಗೆ ಏನ್ ಹೇಳ್ತಾ ಇದ್ರು ನೀವು?
ಸರ್? ಅಯ್ಯಪ್ಪ ಗಾನಿ ಹೊರ್ಗಡೆ ಇದ್ದಿದ್ರೆ ಮೆರೆಸ್ತಿದ್ವಿ ಸರ್ ನಾವು, ಆನೆ ಮೇಲೆ ಕುಂಡ್ರಸ್ಕೊಂಡು ಮೆರೆಸ್ತಿದ್ವಿ ಸರ್ ನಾವು. ಅಯ್ಯಪ್ಪ ಒಬ್ಬ ಇರ್ಬೇಕಿತ್ತು, ಬರ್ತಾರೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಸರ್ ಅಯ್ಯಪ್ಪ.
ಎಸ್, ಧನ್ಯವಾದಗಳು, thank you.
Thank you sir, thank you.
ಇದಿಷ್ಟು ಡೆವಿಲ್ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿ ಮತ್ತೆ ಪ್ರೇಕ್ಷಕರಾಗಿ ಸಿನಿಮಾವನ್ನ ನೋಡಿ ಬಂದಂತಹ ವೀಕ್ಷಕರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.